ನನ್ನ ಹೆಸರು ರವಿ ಖಾರ್ವಿ ಅಂದೇಳಿ, ಕುಂದಾಪುರದವ. ನಾನು ಒಂದೀಗ 10 ವರ್ಷದಿಂದ ನಾನು ಪಂಜರ ಕೃಷಿ ಮಾಡ್ತಾಯಿದ್ದೆ. ಮೊದಲು ನಾನು ಮೀನುಗಾರಿಕೆ ಹೋಗ್ತಿದ್ದೆ. ಸಮುದ್ರದಲ್ಲಿ ಸಿಕ್ಕಾಪಟ್ಟೆ ಮೀನೆಲ್ಲ ಕಡಿಮೆ ಇದ್ರಿಂದ ಈ ಒಂದು 10 ವರ್ಷದಿಂದ ನಾನು ಇದು ಮಾಡಿದ ಒಳ್ಳೆ ಒಳ್ಳೆ ಸಂಪಾದನೆ ಇತ್ತು ಈ ಪಂಜರ ಕೃಷಿಯೆಲ್ಲ. ಮೊದಲು ನಾವು ಫಸ್ಟ್ ಇಲ್ಲಿ ಮಾಡುವಾಗ ನಾವು ಒಂದೇ ಕೇಜ್ ಮಾಡಿತ್ತು. ಈಗ ನಮ್ಮ ಕುಂದಾಪುರದಲ್ಲಿ ಈಗ ಹೇಳುದಾದ್ರೆ ಈಗ ಸಾಧಾರಣ ಒಂದು 150 ಕೇಜ್ ಮಾಡೀರಿ ಈಗ ನಮ್ದು ಇದೇ ಜಾಗದಲ್ಲ. ಮತ್ತು ನಾವು ಫಸ್ಟ್ ಕುರುಡೆ ಮೀನು ಅಂತೇಳಿ ಸಾಕ್ತಿತ್ತು. ಈ ಕುರುಡೆ ಮೀನು ಅಂದ್ರೆ ಫಸ್ಟ್ ಒಂದು 2 ವರ್ಷ ಮಾಡ್ಕೊಬಂತು, ಈಗಲೂ ಮಾಡ್ತಿತ್ತು. ಅದರ ನಂತರ ನಾವು ಈ ಟ್ರ್ಯಾಪ್ ಕಲ್ಚರ್ ಅಂದೇಳಿ ನಾನೊಂದು ಸರಿ ಕೇರಳದಲ್ಲಿ ನೋಡಿದ್ದೆ ನಾನು. ಅದನ್ನು ಬೀಳಲ್ಲೆಲ್ಲ ಮಾಡ್ತಿದ್ರು. ಅದನ್ನೇ ನಾನು ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿ ಸ್ವಲ್ಪ ಅದನ್ನು ಮರ ಮತ್ತು ಅದು ಕಬ್ಬಿಣ GI pipe GI ಇದರಿಂದ ನಾನು ಮಾಡೋಕೆ ಅದರಿಂದ ನಮಗೆ ಸುಮಾರು ನಮ್ಗೆ ಸೀಡ್ ವೈಲ್ಡ್ ಅಂದ್ರೆ ನಾವೀಗ ಹೊಳೆಯಲ್ಲಿ ಯಾವ ಯಾವ ಮೀನು ಸಿಗುತ್ತೋ ಅದನ್ನೇ ಹಿಡಿದು ನಾವು ನಮ್ಮ ಕೇಜಲ್ಲಿ ನಾವು ಸಾಕೊಂಡು ಈಗ ಒಳ್ಳೆ ಆದಾಯ ಬರ್ತಿತ್ತು. ಈಗ ಮೊದಲು ಸಮುದ್ರ ಹೋಗ್ತಿತ್ತು ನಾವು, ಈಗ ಸಮುದ್ರ ಹೋಗ್ದೆಲ್ಲ ಕೈದು ಮಾಡಿದ್ದೆ. ಮತ್ತು ಇನ್ನೊಂದು ನಾವು ಪಚಿಲೆ ಕೃಷಿ ಅಂತ ಹೇಳ್ತೇವೆ. ಪಚಿಲೆ ಕೃಷಿ ಮತ್ತು ಈ ಜಡ್ಡು ಮೊಳಿ, ಎಸೋಳಿ ಮೊಳಿ ಇದೆಲ್ಲ ಮಾಡ್ತಾಯಿತ್ತು ನಾವೀಗ. ಅಡ್ಡಿಲ್ಲ, ಒಳ್ಳೆ ಆದಾಯ ಇತ್ತು. ನಾವು ಅಂದರೆ ಕೆಲವರು ಎಷ್ಟೋ ಜನ ನಮ್ಮ ಇಲ್ಲಿ ಬಂದು ಹೋಗ್ತಾ ಇರ್ತಾರೆ, ಸ್ಟೂಡೆಂಟ್ಸ್ ಆಗಲಿ ಎಲ್ಲ ರೈತರೆಲ್ಲ ನಮ್ಮದೆಲ್ಲ ನೋಡಿ. ಮತ್ತು ಸರ್ಕಾರದಿಂದ ಅನುದಾನ ನಮ್ಗೆ ಒಳ್ಳೆ ಆಗಲೇ ಪ್ರೋತ್ಸಾಹ ಕೊಟ್ಟಿದ್ರು, ಏನೂ ತೊಂದರೆ ಇಲ್ಲ ಐತೆ. ಈಗ ನಾವು ಯಾವ್ಯಾವ ಮೀನು ಬೆಳ್ಸೋದು ಅಂತ ಹೇಳ್ರಿ, ಈಗ ಫಸ್ಟ್ ನಾವು ಕುರುಡೆ ಮೀನು ಅಂತ ಹೇಳ್ತೇವೆ. ಕುರುಡೆ ಮೀನು ಆದ್ರ ಮೇಲೆ ರೆಡ್ ಸ್ನ್ಯಾಪರ್ ಅಂದೇಳಿ, ರೆಡ್ ಸ್ನ್ಯಾಪರ್ ಅಂತ ಹೇಳಿದರೆ ಕನ್ನಡದಲ್ಲ ಕೆಂಬೇರಿ ಅಂತೇಳಿ ಹೇಳ್ತೀವಿ ನಾವು. ಕೆಂಬೇರಿ ಆದ ನಂತರ ರ್ಯಾಬಿಟ್ ಫಿಶ್ ಅಂತ, ರ್ಯಾಬಿಟ್ ಫಿಶ್ ಅಂತ ಹೇಳಿದರೆ ಬರೆ ಮೀನು ಅಂತ ಹೇಳ್ತೇವೆ. ನಂತರ ಪಂಪೆನೋ ಅಂತೇಳಿ ಬಂತು, ಪಂಪೆನೂ ಸಹ ಇದಾಗಿದೆ. ನಮ್ಮಿಲ್ಲ ಫಸ್ಟ್ ಟೈಮ್ ನಾವೇ ಮಾಡಿದ್ದು, ಅದು ಸಕ್ಸಸ್ ಆಗಿ ಬಂತು. ಈಗ ಅದನ್ನು ನೋಡ್ಕೊಂಡು ಈಗ ತುಂಬ ಜನನೂ ಮಾಡ್ತಾಯಿದ್ರು, ಈಗ ಅದೇ ಅದೇ ಕಲ್ಚರಿಗೆ ಬಂದಿದ್ರು ಈಗ. ಮತ್ತು ಈಗ ನಂಗೆ ಇದನ್ನೆಲ್ಲ ಸ್ಟೇಟ್ ಗೌರ್ಮೆಂಟ್ ಮತ್ತು ಈ ಸೆಂಟ್ರಲ್ ಇವರೆಲ್ಲ ನೋಡ್ಕೊಂಡು ನಂಗೀಗ ರಾಷ್ಟ್ರ ಪ್ರಶಸ್ತಿ ಮೊನ್ನೆ ಸಿಕ್ತು. ಮತ್ತು ರಾಷ್ಟ್ರ ಪ್ರಶಸ್ತಿಗಿಂತ ಮೊದಲೇ ನಮಗೆ state government award, super star ರೈತ ಅವಾರ್ಡ್ ಎಲ್ಲವೂ ಸಿಕ್ಕಿದೆ ನನಗೆ. ಇದಕ್ಕೆ ನಾನು ಫಸ್ಟ್ ಹೇಳುದಾರೆ ನಂದು ಖಾಲಿ ಒಂದು ತಲೆ ಒಂದು ಓಡಿಸ್ತಾ ಬಿಟ್ರೆ ಇದಕ್ಕೆಲ್ಲ ಸಪೋರ್ಟ್ ನಮ್ಮ ಮಾವನವ್ರು. ಅವರಿಲ್ಲದೆ ನಾನು ಇವತ್ತು ಇಲ್ಲಿ ಇರುವುದಿಲ್ಲ ಇತ್ತು. ಎಲ್ಲದಕ್ಕೂ ಅವರೇ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ನನಗಿಂತ ಹೆವಿ ವರ್ಕ್ ಅವರೇ ಮಾಡೋದು ನಮ್ಮ. ಇದೀಗ ನೋಡಿ, ಪಂಜರ ಕೃಷಿ ಅಂತೇಳಿ ಬಂದಾಗ ನಾವು ಅದ್ರ ಬೆಳಗ್ಗಿಂದ ಸಂಜೆ ತನಕ ಅದರೊಟ್ಟಿಗೆ ಇರ್ಕಂತೇಳಿ ಇಲ್ಲ. ನಾವು ಬೆಳಿಗ್ಗೆ ಒಂದು 7ರಿಂದ 8 ಗಂಟೆ, ಒಂದು ಅರ್ಧ ಗಂಟೆ ತಪ್ಪರು 1 ಗಂಟೆ ಟೈಮ್ ಕೊಟ್ಟರೆ ಸಾಕು. ಸಂಜೆ 4ರಿಂದ 5 ಗಂಟೆ ಟೈಮ್, ಇಲ್ಲಾಂದ್ರೆ 4:30 5ರಿಂದ 6 ಗಂಟೆ ಟೈಮ್. ಈ ಟೈಮ್ ಅಂತೂ ತಪ್ಪಿಸಲೇಬಾರ್ದು ಅದಕ್ಕೆ. ಯಾಕಂದ್ರೆ ಫೀಡ್ ಕೊಡುವಾಗ ನಾವು ಅದೊಂದು ಟೈಮಿಂಗ್ ಅಂತೇಳಿ ಇರುತ್ತೆ, ಸುಮ್ಮ ಸುಮ್ಮನೆ ಹಾಕಬಾರ್ದು.
ನೋಡಿ, ಫೀಡ್ ನಮಗೆ ನೋಡಿ, ನಮ್ಮಲ್ಲಿ ನಮ್ಮ ಮನೆಯವರೆಲ್ಲ ಹೋಗ್ತಾರೆ, ಮಾರ್ಕೆಟಿಗೆ ಹೋಗ್ತಾರೆ. ಮಾರ್ಕೆಟಲ್ಲಿ ಇರುವಂಥದ್ದು ಈ ವೇಸ್ಟೇಜ್ ಮೀನು ಅಂತ ಹೇಳ್ತೀವಿ. ಈ ಹೋಟ್ಲಿಗೆಲ್ಲ ಹೋಗುವಂಥದ್ರ ಮಂಡೆ, ಕರ್ಲು ಇಂಥದನ್ನು ಹಾಕ್ತೀವಿ. ಮತ್ತು ಪೆಲೆಟ್ ಫೀಡ್ ಅಂತೇಳಿ ಬಂದಿತ್ತು ಇವಾಗ. ಮೊದಲೆಲ್ಲ ನಮ್ಗೆ ಗೊತ್ತಿರಲೈತೆ. ಈಗ CMFRI ಅವರು ನಮ್ಗೆ ಎಲ್ಲ ಕಳೆದ ವರ್ಷ ಮಾಡಿದ್ನಂದ್ರೆ ಅದ್ರ ನಂತರ ಪೆಲೆಟ್ ಫೀಡನ್ನ ಹೇಗೆ ಹೇಗೆ ಮಾಡ್ಬೇಕಂದು ತುಂಬ ಒಳ್ಳೆ ನಮ್ಗೊಂದು ಟ್ರೈನಿಂಗ್ ಕೊಟ್ಟಿದ್ರು. ಅದರಿಂದ ಈಗ ನಮ್ಗೆ ಒಳ್ಳೆ ಒಳ್ಳೆ ಮಾಹಿತಿ ಸಿಕ್ಕಿತ್ತು ನಮಗೆ. ಯಾಕಂದರೆ ಟ್ರ್ಯಾಶ್ ಫಿಶ್ ನಾವೀಗ ದೂರ ಹೋಗಿ ತಗೊಂಡು ಬರ್ಬೇಕು. ಬೋಟ್ ಯಾವಾಗ ಬರುತ್ತೆ ಅದನ್ನೆಲ್ಲ ಟೈಮಿಂಗ್ ನೋಡ್ಕೊಂಡು ಅಲ್ಲೋಗಿ ನಾವು ನಿಂತು ಆ ಕೆಲಸವನ್ನು ನಮಗಿಲ್ಲ ಈಗ. ಈಗ ಸ್ವಲ್ಪ ಪೆಲೆಟ್ ಫೀಡಿಂಗ್ ಮೇಲೆ ನಾವು ಡಿಪೆಂಡ್ ಆಗಿ ಆಗ್ತಾ ಇತ್ತು. ಈಗ ಟ್ರ್ಯಾಶ್ ಫಿಶನ್ನು ಆಗತ್ತೆ. ನಾವು ಆದಾಯ ನೋಡಿ, ನಾವು ಮಾಡ್ಕೊಂಡಂಗೆ ಇತ್ತು. ಈ ಕುರುಡೆ ಸಾಕೋರ್, ಕುರುಡೆ ಮೀನು ಅಂತೇಳಿ ಮಗ ತುಂಬ ತಲೆ ಕೇರ್ಫುಲ್ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ಮೀನು ತಿನ್ನುವಂಥ ಜಾತಿ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಕೇಜ್ ಅನ್ನೋದೀಗ ನಮ್ಗೆ ಫಸ್ಟ್ ಕೊಟ್ಟಿದ್ದು ನಮ್ಗೆ CMFRI guideline ಪ್ರಕಾರ 4 ಮೀಟ್ರ್ 4 ಮೀಟ್ರ್ ಅಂತೇಳಿ ಒಂದು ನಮ್ಮ ಕೇಜ್ ಕೊಟ್ಟಿದ್ರು. ಅದ್ರ ನಂತರ ನಮ್ಮದೇ ಆದ ನಾವು ಅದನ್ನೇ ನೋಡ್ಕೊಂಡು ನಂತರ ನಾವು 10 ಬೈ 20 ಸೈಜನ್ನು ಮಾಡ್ಕೊಂಡು ನಾವು ಅದನ್ನೇ ಮಿಡ್ಲ್ ಪಾರ್ಟಿಷನ್ ಅಂತ ಮಾಡ್ಕೊಂಡು ಅದನ್ನೇ ದೊಡ್ಡದು ಈ ಕಡೆ ಸಣ್ಣದು ಈ ಕಡೆ ಈ ಥರ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಆದಾಯ ಮಾಡ್ಬೋದು. ಯಾಕಂದರೆ ಮೀನಿಗೆ ಮೀನು ತಿನ್ನೋದಿಲ್ಲ. ನಾವು 2 ತಿಂಗಳಿಗೆ 2.5 ತಿಂಗಳಿಗೆ ನಾವು ಅದನ್ನು ದೊಡ್ಡದು ಸಣ್ಣದನ್ನು ಬೇರೆ ಮಾಡಲೇಬೇಕಾಗ್ತು. ಈ ಮೀನು ಸಾಕೋದಾದ್ರೆ ಮತ್ತೆ ಯಾವ ಮೀನಿಗೆ ನೀವು ಮಾಡ್ಬೇಕಂತೇಳಿ ಇಲ್ಲ. ಕಳೆದ 2018ರಲ್ಲಿ ನಮ್ಗೆ ನಮ್ಮಿಲ್ಲಿ ಕುಂದಾಪುರಕ್ಕೆ ಫಸ್ಟ್ ಟೈಮ್ ಕೊಟ್ಟಿದ್ದು ನಮ್ಗೆ CMFRI ಆ ಗೈಡೆನ್ಸ್ ಅದು PMMSY ಇದರಲ್ಲಿ ಅದನ್ನು ಇವಾಗ ಎಲ್ಲ ಕಡೆ ಒಳ್ಳೆ ಇದಾಗಿ ಈಗ ಮೊದಲು ನಮ್ಮಲ್ಲಿ ನೋಡಿ ಕುಂದಾಪುರ ನಾನು ಅವಾಗ ಹೇಳ್ದಂಗೆ 1 ಕೆಜಿ ಇತ್ತು, ಇವಾಗ 150ಕ್ಕೂ ಹೆಚ್ಚು ಕೆಜಿಗಳಾಗಿತ್ತು. ಮತ್ತು ಗೌರ್ಮೆಂಟ್ ಒಂದೊಂದು ನಮಗೊಂದು ಗೈಡ್ ಕೊಡುವಂಥದ್ದು ಕೆಲವ್ರನ್ನ ಒಳ್ಳೇದು ಮಾಡಿ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೆ. ಎಂತಕ್ಕಂತ ಹೇಳಿದ್ರೆ ಕೆಲವರು ಒಂದು ವರ್ಷ ಮಾಡ್ತಾರೆ, ಅಲ್ಲೇ ಅಲ್ಲೇ ಬಿಟ್ಟು ಹಾಕೋದು, ಸಬ್ಸಿಡಿ ಇತ್ತಂತೇಳಿ ಬರೋದು. ಸಬ್ಸಿಡಿ ನೋಡಿ, ನಾವೀಗ ಸಬ್ಸಿಡಿಯೇ ನಂಬ್ಕೊಂಡು ಇದು ಮಾಡೋದಿಲ್ಲ. ಒನ್ ಟೈಮ್ ನಮ್ಗೆ ಗೈಡ್ ಕೊಟ್ಟಾಗ ನಾವು ಅದನ್ನು ಕರೆಕ್ಟ್ ಉಪಯೋಗಿಸ್ಕೊಂಡು ನಾವು ಮಾಡೋದಕ್ಕೆ ಇನ್ನೂವರೆಗೂ ಮಾಡ್ಕೊಂಡಿದ್ದೀವಿ ನಾವು. ನನಗೆ ಅವಾರ್ಡ್ ಬಂದ ನಂಗೆ ಎಣಿಸ್ಕೊಳ್ಳೇ ಇಲ್ಲ ನಾನು. ಕುಂದಾಪುರ ಫಸ್ಟ್ ನಮ್ಗೆ ಜಿಲ್ಲಾ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ, ಆನಂತರ ರಾಷ್ಟ್ರ ಪ್ರಶಸ್ತಿ, ಇವಿಷ್ಟು ಆಪ ಕಾರಣ ಮೂಲ ಕಾರಣ ನನ್ನ ಮಾವ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೆ. ಮತ್ತು ಎಫೆಕ್ಟು ಸಹ ಹಾಗೆ ನಾವು ಅಷ್ಟು ಹಾಕೋದ್ರಿಂದ ನಾವು ಇಷ್ಟು ನಾನು ಮ್ಯಾಲೆ ಬಂದಿದ್ದಂತೆ. ಯಾವತ್ತೂ ಕೆಲವರಿದ್ರೆ ಮೀನು ಸಾಕಣೆ ಮಾಡ್ತಾರೆ, ಬಟ್ ಈ ಕೇರ್ ಮಾಡೋದು ಕಡಿಮೆ. ನಾನು ತುಂಬ ಜನರು ನೋಡಿದ್ದೇನೆ, ಎಷ್ಟೋ ಜನರಿಗೆ ನಾನು ಗೈಡ್ ಮಾಡ್ತಾ ಇರ್ತೆ. ಎಲ್ರಿಗೂ ಹೇಳೋದಷ್ಟೇ ನಾನು, ಮೀನನ್ನು ಸ್ವಲ್ಪ ನಾವು ಒಳ್ಳೆ ಮನಸ್ಸಿಂದ ಕಂಡು ಇದು ಮಾಡಿ ಅಂತ ಹೇಳೋದು. ಕೆಲವರು ಬೇಕಾಪಿಟ್ಟಿ ಒಟ್ಟು ಮೀನು ಫುಡ್ ಹಾಕಿರೋದು ಸೈ ಒಟ್ಟು ಬೆಳೀತದೆ, ಈ ಥರ ತಿಂಕಲ್ಲಿ ಯಾರು ಮಾಡಬೇಡಿ ಅಂತ ಹೇಳ್ತೆ. ಮತ್ತು ನಮ್ಮ ಈಗ ನಾವು ಎಷ್ಟು ಜನರಿಗೆ ಹೇಳಿಕೊಡು, ಸಾಧಾರಣ ಸ್ಟೂಡೆಂಟ್ಸ್ ಮತ್ತು ಎಷ್ಟೋ ಜನ ಈಗ ನೋಡಿ ಕುಂದಾಪುರ, ಭಟ್ಕಳ, ಬೈಂದೂರು, ಏನು ಆ ಕಡೆ ಮತ್ತು ಗೋವಾ, ಕೇರಳ ಎಲ್ಲರೂ ನಮ್ಮಲ್ಲಿ ಫೋನ್ ಮಾಡ್ತಾ ಇರ್ತಾರೆ, ಹೇಗೆ ಆದರೆ ಹೇಗೆ ಮಾಡ್ರೆ ಹೇಗಾಗತ್ತೆ ಎಷ್ಟು. ಮತ್ತು ನಮ್ಮ ಕಾಲೇಜ್ ಆಫ್ ಫಿಶರೀಸ್ ಮಂಗಳೂರು, ಅದು ಸ್ಟೂಡೆಂಟ್ಸ್ ಎಷ್ಟೋ ಜನ ಬರ್ತಾರೆ ನಮ್ಮಲ್ಲಿ, ಇದ್ರ ಬಗ್ಗೆ ಎಲ್ಲ ಹೇಗೆ ಮಾಡ್ರೆ ಹೇಗಾಗತ್ತೆ ಏನಂತೇಳಿ ಅವರೆಲ್ಲರಿಗೂ ತುಂಬ ಗೈಡ್ ಮಾಡಿದೆ. ಈಗ ಈ ನಾವು ಮೊದಲು CMFRI ಇದಕ್ಕಿಂತ ಕೇಜಲ್ಲಿ 4 ಮೀಟ್ರ್ ಹಾಕೊಂಡು ಎಲ್ಲ ರೈತರು ಈಗ ನಮ್ಮ ಮಂಗಳೂರಿಂದ ಕಾರವಾರ ತನಕನೂ ಎಲ್ಲರೂ ಈಗ 10 ಬೈ 20 ಸೈಜ್ ಕೇಜನ್ನು ಈಗ ರೆಡಿ ಮಾಡ್ಕೊಂಡಿದ್ದಾರೆ. ಅದೇ ನಮ್ಮ ಖುಷಿ ಅಂತ ಹೇಳ್ರಿ.
ನಮಸ್ತೆ, ನಾನು ರಾಜೇಶ್ ಅಂತ. ನಾನು ಪ್ರಧಾನ ವಿಜ್ಞಾನಿಯಾಗಿ ಕೇಂದ್ರೀಯ ಸಮುದ್ರ ಮೀನುಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಇವರು ರವಿಯವರು ಸುಮಾರು 2014-15ರಿಂದ ನಮ್ಮೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರಾರಂಭದಲ್ಲಿ ಈ ಅಳವೆಯಲ್ಲಿ ಸಿಗುವಂತಹ ಕೆಂಬೇರಿ ಎನ್ನುವಂಥ ಮೀನನ್ನು ಹಿಡಿದು ಅದನ್ನು ಕೇಜಲ್ಲಿ ಹಾಕಿ ಸ್ಟಾರ್ಟ್ ಮಾಡಿದ್ರು. ಮತ್ತು ಈ ನಾವು ಕುರುಡಿ ಅಂತ ಏನು ಹೇಳ್ತೀವಿ, ಸೀಬಾಸ್, ಆ ಮೀನುಗಳನ್ನು ಸಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೊಟ್ಟ ಮೊದಲನೇ ಬಾರಿಗೆ ನಾವು ಅವರೊಟ್ಟಿಗೆ NFDB ಇಂದ ಬಂದಂಥ ಒಂದು ಸ್ಕೀಮಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅವರು ನಮ್ಮಿಂದ ಕೇಜ್ಗಳನ್ನ ಪಡ್ಕೊಂಡು ಕುರುಡಿ ಮೀನುಗಳನ್ನು ಸಾಕಷ್ಟು ಬೆಳೆಸಿ ಒಳ್ಳೆಯ ರೀತಿಯಲ್ಲಿ ಅವರು ಲಾಭವನ್ನು ಮಾಡಿದರು. ಆದರೆ ಇತ್ತೀಚೆಗೆ ಅವ್ರಿಗೆ ಒಂದು ನ್ಯಾಷನಲ್ ಅವಾರ್ಡ್ ಬಂದಿದೆ, ರಾಷ್ಟ್ರೀಯ ಪುರಸ್ಕೃತ ಸಿಕ್ಕಿದೆ. ಅದಕ್ಕೆ ಒಂದು ಕಾರಣ ಏನಂತ ಅಂದರೆ, ಅವರು ಸಾಕಷ್ಟು ನಾವು ಕೊಟ್ಟಂಥ ಅನ್ವೇಷಣೆಗಳನ್ನು ಅವರು ಮಾಡಿ ಯಶಸ್ವಿಯಾಗಿ ಅವರು ಕೃಷಿಯನ್ನು ಕೈಗೊಂಡಿದ್ದಾರೆ. ಈಗ ಇವರು ಬಂದಂಥ ಒಂದು ಪ್ರಶಸ್ತಿ ಹೇಗೆ ಅಂತ ಅಂದರೆ, ನಾವು ಬಹುಸ್ತರ ಮೀನು ಕೃಷಿ ಅಂತ ಹೇಳ್ತೀವಿ. ಸಮಗ್ರ ಬಹುಸ್ತರ ಮೀನು ಕೃಷಿ ಅಂತ ಅಂದರೆ ಇಂಗ್ಲೀಷ್ನಲ್ಲಿ ಅದನ್ನ ಇಂಟಿಗ್ರೇಟೆಡ್ ಮಲ್ಟಿಟ್ರೋಫಿಕ್ ಅಕ್ವಾಕಲ್ಚರ್ ಅಂತ. ಒಂದೇ ಜಾಗದಲ್ಲಿ ನಾವು ಕೇಜಿನಲ್ಲಿ ಮೀನು ಬೆಳೆಯುವಂಥದ್ದು, ಅದರೊಟ್ಟಿಗೆ ಪಚ್ಚಿಲೆ ಕೃಷಿ ಮಾಡುವಂಥದ್ದು, ಅದರೊಟ್ಟಿಗೆ ಈ ಜಲಸಸ್ಯಗಳು ಅಂತ ಹೇಳ್ತೀವಲ್ಲ, ಸೀವೀಡ್, ಅದನ್ನು ಬೆಳೆಸಿ ಇವರು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಇವರು ನಾವು ಕೊಟ್ಟಂಥ ಒಂದು ಡೆಮಾನ್ಸ್ಟ್ರೇಷನಲ್ಲಿ, ಅಂದರೆ ಪ್ರಾತ್ಯಕ್ಷಿಕೆಯಲ್ಲಿ ಏನು ಮಾಡಿದ್ರು ಅಂತಂದರೆ, ಫಸ್ಟು ಅವರು ಇಂಡಿಯನ್ ಪಂಪೆನೋ ಅಂತ ಒಂದು ಮೀನು ಹೇಳ್ತೀವಿ, ಮತ್ತು ಇನ್ನೊಂದು ಸಿಲ್ವರ್ ಪಂಪೆನೋ ಅಂತ ಒಂದು ಎರಡು ಮೀನಿದೆ, ಅದನ್ನು ಇವರಲ್ಲಿ ಯಶಸ್ವಿಯಾಗಿ ಕೃಷಿಯನ್ನು ಮಾಡಿ ಬೆಳೆಸಿದ್ದಾರೆ. ಅದರೊಟ್ಟಿಗೆ ಪಚ್ಚಿಲೆಯನ್ನು, ಗ್ರೀನ್ ಮಸಲ್ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ಬೆಳೆಸಿದ್ದಾರೆ. ಮತ್ತು ಸೀವಿಡನ್ನು ಈ ಸಲ ನಾವು ಟ್ರೈ ಮಾಡಿದ್ವಿ, ಅಷ್ಟು ಒಳ್ಳೆಯ ರೀತಿಯಲ್ಲಿ ಬರಲಿಲ್ಲ, ಆದರೂ ಕೂಡ ಅದನ್ನು ಕೂಡ ಯಶಸ್ವಿಯಾಗಿ ಅವರು ಇಲ್ಲಿ ಕೃಷಿಯನ್ನು ಮಾಡಿದ್ದಾರೆ. ಬಟ್ ಇನ್ನೂ ಸಾಕಷ್ಟು ಅನ್ವೇಷಣೆಗಳನ್ನ ರವಿಯವ್ರಿಗೆ ಮಾಡಲಿಕ್ಕೆ ಚಾನ್ಸಸ್ ಇದೆ. ಯಾಕಂತಂದರೆ ಕೃಷಿಕರು ಅಂತ ಏನಂದರೆ ನಾವೇನು ಹೇಳ್ತೀವಿ ಅಷ್ಟನ್ನೇ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ರವಿ ಹಾಗೆ ಅಲ್ಲ, ನಾವು ಹೇಳೋದನ್ನು ಅವರು ಫೀಲ್ಡಲ್ಲಿ ಇದ್ಕೊಂಡು ಏನಾದರೂ ಪ್ರಾಬ್ಲಮ್ಗಳಿದ್ದರೆ ಅದನ್ನು ಅವರೇ ಅಬ್ಸರ್ವ್ ಮಾಡಿ ಕೊನೆಗೆ ನಮ್ಮ ಹತ್ರ ಬಂದು ಅದಕ್ಕೆ ಸೊಲ್ಯೂಷನ್ನ ಕಂಡುಹಿಡ್ಕೊಂಡು ಮತ್ತು ಅವ್ರದ್ದೇ ಆದ ರೀತಿಯಲ್ಲಿ ಅವರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಇಲ್ಲಿನ ಕೃಷಿಕರಿಗೆ ಅವರು ಇದಕ್ಕೆ ಸೀಮಿತವಾಗದೆ ಮೀನು ಮರಿಗಳನ್ನು ಉತ್ಪಾದನೆಯಲ್ಲಿ ಮತ್ತು ಮೀನು ಮರಿಗಳನ್ನು ಪಾಲನೆ ಮಾಡಿ ಬೇರೆ ಕೃಷಿಕರಿಗೂ ಅವ್ರಿಗೂ ಮಾದರಿ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಮತ್ತು ಅವ್ರಿಗಿನ್ನೂ ಸಾಕಷ್ಟು ಪುರಸ್ಕಾರಗಳು ಸಿಗಲಿ, ರವಿ ಅವರು ಇನ್ನೂ ಒಳ್ಳೆಯ ಕೃಷಿಯನ್ನು ಮಾಡಲಿ ಅನ್ನುವಂಥದ್ದು ನಮ್ಮ ಆಶಯ.